ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾ ಪ್ರಕಾಶ್ ಬಗಲಿ. ಇವತ್ತು ಶೂಟಿಂಗ್ ಮಾಡಾಕತ್ತೀವಿ ನೋಡಿ ಶೂಟಿಂಗ್ದಾಗ. ಹಾಯ್, ನಿಮ್ದು ಯಾವೂರು?
ಬಾಗಲಕೋಟೆ.
ನಿಮ್ಮ ಹೆಸರು?
ಭಾಗೇಶ್.
ಹಾಂ, ಶೂಟಿಂಗ್ ಬಂದಾಗ thanks sir. ಶೂಟಿಂಗ್ದಾಗ ಹೆಂಗೆ ಪರಿಚಯ ಆದ್ರಿ?
Instagram.
Thank you so much shooting ಬಂದಿದ್ದಕ್ಕೆ.
ಬರ್ರಿ.
ಅಂದ್ರೆ ಹಲೋ ಮೇಡಮ್, ಯಾವ ಊರು ನಿಮ್ಮದು?
ಗದಗ್.
ಹಾಂ, ನಿಮ್ಮ ಹೆಸರು?
ಸಂಜನಾ ಮೂಳೆ.
ಹಾಂ, ಪ್ರಕಾಶ್ ಬಗಲಿ ಅವ್ರಿಗೆ ಹೆಂಗೆ ಪರಿಚಯ ಆದ್ರಿ?
ಇನ್ಸ್ಟಾಗ್ರಾಮಿಂದ.
ಸ್ಪೆಷಲ್ thanks ರೀ.
ನೋಡ್ತಿದ್ದೆ.
ಹೌದಾ?
ಹಂಗಾಗಿ ನಾನು ಕಾಂಟ್ಯಾಕ್ಟ್ ಮಾಡಿದೆ.
Thank you ರೀ ಶೂಟಿಂಗ್ ಬಂದಿದ್ದಕ್ಕೆ. ಸರ್, ಇದ್ರಲ್ಲಿ ನಿಮ್ಮ ಪಾತ್ರ?
ನಮ್ಮ ಪಾತ್ರ ಒಂದು ಸುಧಾಕರ್ ತಮ್ಮನ ಪಾತ್ರ.
ಹೌದಾ? ಮೈದನ ಪಾತ್ರ.
ಮೈದನ್ ಪಾತ್ರ.
ನಿಮ್ಮ ಪಾತ್ರ? ಅಯ್ಯಪ್ಪೋ.
ಗೌಡ್ತಿ ಪಾತ್ರ.
ಹಾಂ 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 ಸರ್ ನಮಸ್ತೆ. ಹಾಂ, thank you sir, ನೀವು ಮೇಡಮ್ ಅವ್ರ ಜೊತೆಯಾಗಿ ಬಂದಿದ್ದಕ್ಕೆ, ಅವ್ರಿಗೆ ಸಹಕಾರ ಮಾಡೋದಕ್ಕೆ. ನಿಮ್ಮ ಹೆಸರು ಹೇಳ್ಬಿಡ್ರಲ್ಲ.
ರಾಜೇಶ್ ಮುಳೆ.
ಸರ್ ನಮಸ್ತೆ, ಕ್ಯಾಮ್ರಾಮ್ಯಾನ್.
ನಮಸ್ತೆ ಸರ್.
ಹಾಂ, thank you sir. ಇತ್ತೀಚೆಗೆ ನೀವು ಬೋಲ್ ಟ್ರೆಂಡಲ್ಲಿದ್ದೀರಾ, ಸ್ಪೆಷಲ್ thanks. ಹಾಂ ಸರ್, ನಿಮ್ಮ ಜೊತೆ ನಾವು ಅದು ಲೂಡೋ ಆಡಿಷನ್ ಸೋತಿದ್ದೀವಿ, ಆದರೆ ನಿಮಗೆ ದೂರಿಂದ ನಮಸ್ಕಾರ. Thank you sir. Thank you. ನೀವ್ಯಾರು ಸರ್?
ನನ್ನ ಹಂಸಿದ ತಂದ್ರಿ ಕಾಕಡ್ ಕ್ಯಾವ್ರಿ.
ಕಡ್ಲಿ ತುರು ಮಾಡ್ದವ್ ನೀನ ಏನ್ರಿ?
ಏ ಅಲ್ರಿ.
ಹಾಂ, ಹಲೋ, ನೀವ್ಯಾರು?
5 ರೂಪಾಯಿ ಕೊಡ್ಬೋರಿ.
ನಾವು ಭಾಗ್ಯ ಅವ್ರ ಸಿಸ್ಟರ್.
ನಿಮ್ಮ ಭಾಗ್ಯ ಅವ್ರ ಸಿಸ್ಟರ್ ಜೊತೆಯಾಗಿ ಬಂದರೆ. ಸ್ಪೆಷಲ್ thanks ರೀ ಎಲ್ಲರೂ ಶೂಟಿಂಗ್ ಬಂದಿದ್ದಕ್ಕೆ. ಇದು ಆದಷ್ಟು ಬೇಗ ಪ್ರಕಾಶ್ ಬಗಲಿ, ನಾ ಪ್ರಕಾಶ್ ಬಗಲಿ ರೀ. ಹ್ಞೂ, ಬಂದ್ರಿ ನೋಡ್ರಿ, ಅದ್ರ ನೋಡ್ರಿ. Thank you ಎಲ್ಲರಿಗೂ.
ನಿಂದ್ರ ನಿಂದ್ರ, ಎಲ್ಲಾರು ನಿಂದ್ರ ಲಗು.
ನೀವು ಶೂಟಿಂಗ್ ಮಾಡ್ಬೇಕು, ಬರ್ರಿ ನಿಮ್ಮ ಜೊತೆ.
ಅದು ನಾವು ನಡ್ಕೊಂಡಿದ್ದ ರೀತಿ ನೀತಿ ಮ್ಯಾಗ ಇರ್ತೈತಿವ. ನೀನು ಹಂಗೆ ನಡ್ಕೋ, ಎಲ್ಲರೂ ನೀ ಹೇಳ್ದಂಗೆ ಕೇಳ್ತಾರೆ. ಹಾಂ.
ನಾವು ನಡ್ಕೊಳ್ಳೋ ರೀತಿ ನೀತಿ ಇರ್ತವ.
Ready, start.
ನಾವು ನಡ್ಕೊಳ್ಳೋ ರೀತಿ ನೀತಿ ಇರ್ತವ, ನೀನು ಹಂಗ್ ನಡ್ಕೋ, ಎಲ್ಲರೂ.
ಆ ಕಡೆ ಹೋಗಿ ಸಿದ್ದು ಬಾ, ಈ ಕಡೆ ಬಾ. ಅಷ್ಟೇ ಅಷ್ಟೇ. ಹಾಂ, ಓಕೆ. ಯಾವತ್ತು ಯಾರ ಮಾತು ಕೇಳೋದಕ್ಕೆ, ನಿಮ್ಮಂಥವ್ರ ಮಾತು ಕೇಳ್ಬೇಕಾ? ರೆಡಿ.
Ready, start.
ಯಾವತ್ತು ಯಾರ ಮಾತು ಕೇಳೋದಕ್ಕೆ, ಈಗ ನಾನು ನಿಮ್ಮ ಮಾತು ಕೇಳ್ಬೇಕಾ?
ಓಕೆ, ಅಲ್ಲಿ ಹೋಗಿ ಸಿದ್ದು, ಸುಧಾ ಅಕ್ಕ. ಬದುಕಬೇಕಂದ್ರೆ ಒಬ್ರ ಮಾತು ಒಬ್ರು ಕೇಳಬೇಕು.
Ready, start.
ಬದುಕ್ಬೇಕಂತಂದ್ರ ಒಬ್ಬರ ಮಾತೊಬ್ರು ಮಾತು ಕೇಳ್ಬೇಕು, ಒಬ್ಬರ ಮಾತೊಬ್ರು, ಒಬ್ರ ಮಾತೊಬ್ರು ಕೇಳ್ಬೇಕು.
Ready, start.
ಬದುಕ್ಬೇಕಂದ್ರ ಒಬ್ಬರ ಮಾತೊಬ್ರು ಕೇಳ್ಬೇಕು.
ಓಕೆ, ಬೇಡ್ರಿ. ಆ ಕಡೆ ಒಳ್ಳಿಂದ್ರು. ಸಿದ್ದು, ಆ ಬ್ಯಾಕ್ಗ್ರೌಂಡ ಅಮ್ಮಗೆ ಕನಂಗ್ ತಗೋ. ಹ್ಞೂ, ಈ ವಿಷಯದೊಳಗೆ ತಲೆ ಹಾಕಕ್ಕೆ ನೀ ಯಾರು? ಹಾಂ, ಅವ್ರಿಗೆ ಕೈ ಮಾಡಿ ಮಾತಾಡು.
Ready, start.
ಈ ವಿಷಯದಾಗ ತಲೆ ಹಾಕಕ ನೀ ಯಾರ?
ಓಕೆ, ಇನ್ನೊಂದ್ಸಲ ಈ ಕಡೆ ಹೊಳ್ಳಿ ಸ್ಟಾರ್ಟ್ ಅನ್ನೋ ಒಮ್ಮೆ. ಈ ಕಡೆ ಹೊಳ್ಳಿ ನಿಂದ್ರಿ ಈಗ. ಸ್ಟಾರ್ಟ್ ಅನ್ನೋ ಒಮ್ಮೆ ಹಿಂಗೆ ಕುಂತೊಮ್ಮೆ ಆ ಕಡೆ ಪೂರ್ತಿ ಹೊಳ್ಳ.
Ready, ಸ್ಟಾರ್ಟ್.
ಈ ವಿಷಯದಾಗ ತಲೆ ಹಾಕಾಕ ನೀ ಯಾರ?
ಓಕೆ.
ನಗಬೇಡ.
ಕ್ಯಾಮ್ರಾ ಹಿಡಿಯಪ್ಪ ಸಿದ್ದಪ್ಪ.
ನೀನ್ ನಕ್ರೆ ನಾನ್ ನಗಾಡ್ಬಿಡ್ತೀನಿ, ಕೇಳಲ್ಲ.
ಸಿದ್ದಪ್ಪ, ಕ್ಯಾಮ್ರಾ ಹಿಡಿ ಸಿದ್ದಪ್ಪ.
ಏ, ಈಕಿ ರಾಜಮಾಮ ಸರ್ ಶಿಷ್ಯಳು.
ಶುಭವಾಗುತ್ತೆ.
ಶುಭವಾಗುತ್ತೈತಮ್ಮೋ.
ನಿಜ.
Okay, ready.